ಮಾಹಿತಿಯನ್ನ ತಿಳಿಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಳ್ಳಿ ಚಂದ್ರಶೇಖರ್ ಅವರಿಂದ. ಹೊನ್ನಳ್ಳಿ ಚಂದ್ರಶೇಖರ್ ಅವರೇ, Bhadra ಬಲದಂಡೆ ವಿವಾದ ರಾಜಕೀಯ ತಿರುವನ್ನ ಪಡೆದುಕೊಂಡಿದೆ. Davangere ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ರಂಜಿತಾ, ದಾವಣಗೆರೆಯ ಜನ Bhadra ಬಲದಂಡೆ ಕಾಮಗಾರಿ ಏನಿದೆ ಅದನ್ನ ವಿರೋಧಿಸಿ ಬಂದ್ ಕರೆಗೆ ಏನ್ ಕೊಟ್ಟಿತ್ತು ಅದಕ್ಕೆ ದಾವಣಗೆರೆಯಲ್ಲಿ ಬಹಳ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಸಹ ಪ್ರತಿಭಟನೆಯನ್ನ ಬಂದ್ಗೆ ಕರೆ ನೀಡಲಾಗಿತ್ತು. Davangere ನಗರ ಮಾತ್ರ ಬಂದ್ ಕರೆಗೆ ನೀಡಲಾಗಿತ್ತು. ಬಹುತೇಕ ದಾವಣಗೆರೆಯಲ್ಲಿ ಎಲ್ಲಾ ಅಂಗಡಿ ಮುಂಗಟ್ಟುಗಳು ಬಂದ್ ಬಂದ್ ಆಗಿದಾವೆ ಮತ್ತು ವ್ಯವಹಾರ ಬಹುತೇಕ ಸ್ಥಗಿತ ಆಗಿದೆ. ವಾಹನಗಳ ಸಂಚಾರ ಸಹ ವಿರಳವಾಗಿತ್ತು. ಮಾರುಕಟ್ಟೆಗಳಲ್ಲೂ ಸಹ ಯಾವುದೇ ವ್ಯವಹಾರಗಳು ನಡೀಲಿಲ್ಲ. ಹಾಗಾಗಿ ದಾವಣಗೆರೆಯ ಜನ, Davangere ನಗರದ ಜನ ಈ ಬಂದ್ ಪ್ರತಿಭ ಬಂದ್ ಕರೆಗೆ ಉತ್ತಮವಾದ ಸ್ಪಂದನೆಯನ್ನೇ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಹಲವು ಸಂಘಟನೆಗಳು, ರಾಜಕೀಯ ಪಕ್ಷಗಳು ಸಹ ಈ ಪ್ರತಿಭಟನೆಗೆ ಬೆಂಬಲ ನೀಡಿ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದವೆ. ಪೊಲೀಸರು ಸಹ ದೊಡ್ಡ ಸಂಖ್ಯೆಯಲ್ಲಿ ನಿಯೋಜನೆ ಮಾಡಲಾಗಿತ್ತು. ನೀವು ನೋಡ್ತಾ ಇರಬಹುದು ದೃಶ್ಯದಲ್ಲಿ ಬಹಳಷ್ಟು ಜನ ಕಾರ್ಯಕರ್ತರು, ರೈತರು ರಸ್ತೆ ಮೇಲೆ ನಿಂತ್ಕೊಂಡು ಪ್ರತಿಭಟನೆ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಪೊಲೀಸರು ಸಹ ಸ್ಥಳದಲ್ಲಿದ್ದಾರೆ. ಅಹ್ ಅಲ್ಲೇನ್ ಭದ್ರತೆಗೆ ನಿಯೋಜನೆ ಮಾಡಿದ್ದಾರೆ. ಅವರೆಲ್ಲರೂ ಸಹ ಏನು ಅವ್ರದ್ದು ಮುಖ್ಯವಾದ ಉದ್ದೇಶ ಇತ್ತು, Bhadra ಬಲದಂಡೆ ನಾಲೆ ಏನಿದೆ, Bhadra ಬಲದಂಡೆ ನಾಲೆಯನ್ನ ಸೀಳಿ ಜಲಜೀವನ್ ಮಿಷನ್ ಅದಕ್ಕೆ ನೀರನ್ನ ಬಳಕೆ ಮಾಡ್ಕೋಬೇಕು ಅಂತ ಅನ್ನೋದು. ಹಾಗಾಗಿ Davangere ಜನ ಇದಕ್ಕೆ ಉತ್ತಮವಾದ ಸ್ಪಂದನೆ ವ್ಯಕ್ತಪಡಿಸಿದ್ದಾರೆ. ಬಹಳ ಮುಖ್ಯವಾದ ಕಾರಣ ಏನು ಅಂತಂದ್ರೆ, Bhadra ಬಲದಂಡೆ ನಾಲೆ ಈಗಾಗ್ಲೇನೆ ಟೈಲ್ ಎಂಡ್ಗೆ, ಅಂದ್ರೆ ನಾವ್ ಏನು ನಾಲೆಯ ತುದಿ ಅಂತ ಹೇಳ್ತೀವಿ, ನಾಲೆಯ ತುದಿಗೆ ನೀರು ಹರಿತಾ ಇಲ್ಲ, ನೀರು ನಾಲೆಯ ತುದಿಗೆ ರೈತರಿಗೆ ಸಿಗ್ತಾ ಇಲ್ಲ. ಅದು Davangere ಜಿಲ್ಲೆ ಬಹಳಷ್ಟು ಭಾಗಗಳು ನಾಲೆ ನಾಲೆಯ ತುದಿಗೆ ಬರ್ತವೆ, ಹರಪನಹಳ್ಳಿವರೆಗೂ ಸಹ ನಾಲೆಯ ತುದಿಗೆ ಬರ್ತವೆ, ಆದ್ರೆ ಅಲ್ಲಿಗೆ ನೀರು ಸಿಗ್ತಾ ಇಲ್ಲ. ಹಾಗಾಗಿ ಭದ್ರಾ ನಾಲೆಯನ್ನ ಸೀಳಿ ಅಲ್ಲಿಂದ ನೀವು ತೆಗೆದುಕೊಂಡ್ರೆ ನೀರಿನ ಒತ್ತಡ ಇರೋದಿಲ್ಲ. ಈಗಾಗ್ಲೇ ನಾಲೆಯ ತುದಿಗೆ ನೀರು ಸಿಗ್ತಾ ಇಲ್ಲ ಅಂತ ಹೇಳಿ ರೈತರು ಅಲ್ಲಿ ಹೇಳ್ತಾ ಇದ್ದಾರೆ. ಆದ್ರೂ ಸಹ ನೀವು ನಾಲೆಯ ತುದಿಗೆ ನೀರು ಬರ್ದೇ ಇರೋ ರೀತಿಯಲ್ಲಿ ಮತ್ತೆ ಬಲದಂಡೆ ನಾಲೆಯನ್ನ ಸೀಳ್ತಾ ಇದ್ದೀರಿ ಅಂತ ಹೇಳಿ ನೀವು ದೃಶ್ಯದಲ್ಲಿ ನೋಡ್ಬೋದು. ರೈತರು ಅಲ್ಲಿ ಕಾರ್ಯಕರ್ತರು ಮುಂದೆ ಹೋಗ್ಲಿಕ್ಕೆ ನೋಡ್ತಾರೆ, ಆದ್ರೆ ಅವರನ್ನ ತಡಿಲಿಕ್ಕೆ ಪೊಲೀಸರು ಅಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲೇನು ರೇಣುಕಾಚಾರ್ಯ ಅವರು ಇಲ್ಲಿ ಬಂದು ಭದ್ರಾ ನದಿ ಆ, ಜಲಾಶಯ ಲಿಂಗನಮಕ್ಕಿನಲ್ಲೂ ಸಹ ಅಲ್ಲಿ ಬಂದು, ಲಿಂಗನಮಕ್ಕಿ ಅಲ್ಲ, Bhadra ಬಿ ಆರ್ ಪಿ ನಲ್ಲಿ ಬಿ ಆರ್ ಪಿ ನಲ್ಲಿ ಬಂದು ಅಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ಎರಡು ದಿನ ಪ್ರತಿಭಟನೆಯನ್ನ ಮಾಡಿದ್ರು. ಅಲ್ಲೂ ಸಹ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ರೇಣುಕಾಚಾರ್ಯ ಅವ್ರ ಜೊತೆಗೆ ಜನ ಇದ್ರು ಅಲ್ಲಿ. ಈಗ ಅಲ್ಲಿ ಪ್ರತಿಭಟನೆ ನಡೀತಾ ಇದೆ, ಬಂದ್ ಕರೆ ಆಗಿದೆ. ಹಾಗಾಗಿ ಇದೊಂದು ರಾಜಕೀಯ ತಿರುವು ಪಡೆದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಬಿಜೆಪಿನವ್ರು ಮಾತ್ರ ಅಲ್ಲ, ಕಾಂಗ್ರೆಸ್ನವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಬಹಳಷ್ಟು ಜನ ರೈತರು, ಬಹಳ ಮುಖ್ಯವಾಗಿ ಈ ಹೋರಾಟವನ್ನ ಮೊದಲು ಕೈಗೆತ್ತಿಕೊಂಡಿದ್ದ ರೈತ ಸಂಘ, ಕೆ ಟಿ ಗಂಗಾಧರ್ ಅವರು, ರೈತ ನಾಯಕರು, ಅವರು ಇದನ್ನ ಪ್ರಸ್ತಾಪ ಮಾಡಿದ್ರು. ಭದ್ರಾ ನಾಲೆ ಜಲಜೀವನ್ ಮಿಷನ್ ಕಾಮಗಾರಿಯನ್ನ ಭದ್ರಾ ಜಲಾಶಯದ ಬಳಿಯಲ್ಲೇ ಮಾಡೋದಕ್ಕೆ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ನಂತರ ಈಗ ಭದ್ರಾ ಆ ಬಲದಂಡೆ ನಾಲೆಯನ್ನ ಸೀಳಿ ಡಿವೈಡ್ ಮಾಡಿ ಅಲ್ಲಿ ಜಲಜೀವನ್ ಮಿಷನ್ಗೆ ನೀರ್ ಕೊಡ್ಬೇಕು ಅಂತ ಹೊರಟಿದ್ದಾರೆ. ಮೊದ್ಲು ಏನು ರೈತ ಸಂಘಟನೆಗಳು, ರೈತ ಹೋರಾಟಗಾರರು ಈ ಪ್ರತಿಭಟನೆಯಲ್ಲಿ ಇದ್ರು, ಈಗ ರಾಜಕೀಯ ಪಕ್ಷಗಳು ಬಂದಿದ್ದಾವೆ, ಎಲ್ಲಾ ರಾಜಕೀಯ ಪಕ್ಷಗಳು ಎಂಟರ್ ಆಗಿದಾವೆ. ಹಾಗಾಗಿ ಇದೊಂದು ಬಹಳ ಆ, ಒಂದು ಇಂಪ್ಯಾಕ್ಟ್ ಆಗುವಂತ ಒಂದು ಬಂದ್ ಆಗಿದೆ ದಾವಣಗೆರೆಯಲ್ಲಿ. ಅಂಗಡಿಗಳನ್ನ ಅಲ್ಲಿ ಬಂದ್ ಮಾಡ್ತಾ ಇದ್ದಾರೆ. ಆ, ಕೆಲವು ಸ್ವಯಂ ಪ್ರೇರಿತವಾಗಿ ಬಂದ್ ಆಗಿದ್ದಾವೆ, ಇನ್ನು ಕೆಲವು ಹೋರಾಟಗಾರರು ಸಹ ಅಲ್ಲಿ ಬಂದು ನಿಂತು ಅಂಗಡಿಗಳ ಬಾಗ್ಲು ಹಾಕ್ಸ್ತಾ ಇರೋ ದೃಶ್ಯದಲ್ಲಿ ನೋಡಬಹುದು. ಬಹಳಷ್ಟು ಅಂಗಡಿಗಳನ್ನ ಬಾಗ್ಲು ಹಾಕ್ಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಬಸ್ ಸಂಚಾರ ಅಲ್ಲಿ ಏನು ಬಂದ್ ಕರೆ ನೀಡಿದ್ರು ಸಹ ಬಸ್ಗಳು ಏನು ಸಂಚಾರ ಮಾಡ್ತಾ ಇದ್ವು, ಆ ಸಂದರ್ಭದಲ್ಲಿ ರೈತರು ಮತ್ತೆ ರಾಜಕೀಯ ಕಾರ್ಯಕರ್ತರು, ರೈತ ಕಾರ್ಯಕರ್ತರು ಬಸ್ಗಳನ್ನ ತಡೆಯುವಂತ ಪ್ರಯತ್ನವನ್ನು ಸಹ ಅಲ್ಲಿ ಮಾಡಿದ್ದಾರೆ. ಹಾಗಾಗಿ ದಾವಣಗೆರೆ ಬಂದ್ ಕರೆಗೆ ತುಂಬಾ ಉತ್ತಮವಾದಂತ ಸ್ಪಂದನೆ ವ್ಯಕ್ತ ಆಗಿದೆ ಅಂತ ಹೇಳ್ಬೋದು ರಂಜಿತಾ.
ಚಂದ್ರಶೇಖರ್ ಅವರೇ, ಕಾಂಗ್ರೆಸ್ ಕಾರ್ಯಕರ್ತರು ಸಹ ಈ ಹೋರಾಟಕ್ಕೆ ಧುಮುಕಿದ್ದಾರೆ. ಅವರ ಹೋರಾಟ ಯಾವ ರೀತಿಯಾಗಿತ್ತು?
ಇಲ್ಲಿ ನೋಡಿ, ಕಾಂಗ್ರೆಸ್ ಕಾರ್ಯಕರ್ತರು ಈ ಹೋರಾಟದಲ್ಲಿ ಬಂದಿದ್ದಾರೆ ಮತ್ತು ಬಿಜೆಪಿಯ ಕಾರ್ಯಕರ್ತರು, ಬಿಜೆಪಿಯ ಮಾಜಿ ಶಾಸಕ ರೇಣುಕಾಚಾರ್ಯ ಅವರು ಹೋರಾಟ ಮಾಡ್ತಾ ಇದ್ರು. ಈಗ ಕಾಂಗ್ರೆಸ್ ಕಾರ್ಯಕರ್ತರು ಹೋರಾಟಕ್ಕೆ ಬಂದಿದ್ದಾರೆ. ಆದ್ರೆ ಇಬ್ರದ್ದು ಒಂದೇ ಆಶೆ ಇದೆ, ಏನು ಅಂತಂದ್ರೆ ಭದ್ರಾ ನಾಲೆಯನ್ನ ಅಲ್ಲಿ ಸೀಳಿ ನೀರನ್ನ ಹರಿಸೋದಕ್ಕೆ ಇಬ್ರದ್ದು ವಿರೋಧ ಇದೆ. ಆದ್ರೆ ಪ್ರತಿಭಟನೆ ಮಾಡ್ತಿರೋ ರೀತಿ ಸ್ವಲ್ಪ ಬೇರೆ ಇದೆ ಅಂತಾನೆ ಹೇಳ್ಬೋದು. ಅಂದ್ರೆ ಅಲ್ಲಿ ಬಿಜೆಪಿ ಕಾರ್ಯಕರ್ತರು ಇಡೀ ಈ ಆರೋಪವನ್ನ ಕಾಂಗ್ರೆಸ್ ಸರ್ಕಾರದ ವಿರುದ್ಧವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರವೇ ಇದಕ್ಕೆ ಕಾರಣ, ಭದ್ರಾ ನಾಲೆಯನ್ನ ಸೀಳಿ ನೀರನ್ನ ಹರಿಸೋದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರ ಕಾರಣ ಅನ್ನೋದು ಬಿಜೆಪಿ ಪರ ಹೋರಾಟಗಾರರು, ಬಿಜೆಪಿ ಕಾರ್ಯಕರ್ತರ ಆರೋಪ. ಆದ್ರೆ ಕಾಂಗ್ರೆಸ್ ಅಲ್ಲಿ ಹೇಳ್ತಾ ಇರೋದೇನಂತ ಅಂದ್ರೆ, ಈ ಜಲಜೀವನ್ ಮಿಷನ್ ಏನಿದೆ ಇದು ಆರಂಭವಾಗಿದ್ದೇ ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ, ಬಿಜೆಪಿ ಕಾಲದಲ್ಲಿ. ಹಾಗಾಗಿ ಇವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧವನ್ನ ಆರೋಪ ಮಾಡ್ತಾ ಇದ್ದಾರೆ ಅನ್ನುವಂತ ಮಾತನ್ನ ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಅಂದ್ರೆ ಇವರಿಬ್ರು ಸಹ ಪರಸ್ಪರ ಆರೋಪಗಳನ್ನ ಮಾಡ್ತಾ ಇರ್ಬೋದು. ಆದ್ರೆ ಅಲ್ಲಿ ಯೋಜನೆ ಆಗ್ತಾ ಇರೋದಕ್ಕೆ ಭದ್ರಾ ನಾಲೆಯನ್ನ ಸೀಳಿ ಜಲಜೀವನ್ ಮಿಷನ್ಗೆ ನೀರನ್ನ ಹರಿಸೋದಕ್ಕೆ ಇಬ್ರದ್ದು ವಿರೋಧ ಇದೆ. ಆದ್ರೆ ಪ್ರತಿಭಟನೆಯಲ್ಲಿ ಏನಾಗ್ತಿದೆ, ಬಿಜೆಪಿ ಕಾರ್ಯಕರ್ತರು, ಬಿಜೆಪಿಯ ಹೋರಾಟಗಾರರು ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಈ ಯೋಜನೆ ಜಾರಿಯಾಗೋದಕ್ಕೆ ಬಿಜೆಪಿ ಕಾರಣ, ಬಿಜೆಪಿ ಸಂದರ್ಭದಲ್ಲಿ ಬಿಜೆಪಿ ಅವಧಿಯಲ್ಲಿ ಜಾರಿಯಾದಂತ ಯೋಜನೆ ಇದು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಮಾಡಿದಂತ ಒಂದು ಮಾರ್ಗಸೂಚಿ ಅನ್ವಯ ಜಲಜೀವನ್ ಮಿಷನ್ ಈಗ ಕರ್ನಾಟಕದಲ್ಲೂ ಸಹ ಇಂಪ್ಲಿಮೆಂಟ್ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲೂ ಸಹ ಅದರ ಸಂಬಂಧಪಟ್ಟಂತ ಕೆಲಸಗಳಾಗಿದ್ದಾವೆ. ಕಾಂಗ್ರೆಸ್ ಸರ್ಕಾರ ಇದ್ದಂತ ಸಂದರ್ಭದಲ್ಲೂ ಸಹ ಕೆಲಸಗಳಾಗಿದ್ದಾವೆ. ಆದ್ರೆ ಈಗ ದಾವಣಗೆರೆಯ ಜನರ ಆಕ್ರೋಶಕ್ಕೆ ಈ ಇಬ್ಬರು ರಾಜಕೀಯ ಪಕ್ಷಗಳ ಕಾರ್ಯಕರ್ತರು ಪರಸ್ಪರ ವಿರುದ್ಧ ಆರೋಪಗಳನ್ನ ಮಾಡ್ತಾರೆ, ಪರಸ್ಪರ ಆರೋಪಗಳನ್ನ ಮಾಡ್ತಾರೆ, ನೀವು ಕಾರಣ, ನೀವು ಕಾರಣ ಅಂತೇಳಿ. ಆದ್ರೆ ಇಬ್ರದ್ದು ಒಂದಿದೆ, ಏನಂದ್ರೆ ಆ ಜಲಜೀವನ್ ಮಿಷನ್ಗೆ ಭದ್ರಾ ನಾಲೆಯನ್ನ ಸೀಳಿ ನೀರು ತೆಗೆದುಕೊಂಡು ಹೋಗೋದಕ್ಕೆ ಇಬ್ರದ್ದು ವಿರೋಧ ಇದೆ. ಆದ್ರೆ ಆರೋಪ ಮಾತ್ರ ಪರಸ್ಪರ ಮಾಡ್ತಾ ಇದ್ದಾರೆ. ಇನ್ನು ಜಲಜೀವನ್ ಮಿಷನ್ಗೆ ಪ್ರತ್ಯೇಕವಾಗಿ ನೀವೊಂದು ನಾಲೆಯನ್ನ ಮಾಡಿ ಅದಕ್ಕೆ ನೀವು ನೀರನ್ನ ಹರಿಸಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ರೈತ ನಾಯಕರು ಸಹ ಅದೇ ಮಾತನ್ನ ಹೇಳ್ತಾ ಇದ್ದಾರೆ.
ಆದ್ರೆ ನಾಲೆಯನ್ನ ಒಡೆದು, ಅಂದ್ರೆ ಒಂದ್ ನಾಲೆಯಲ್ಲಿ ನೀರು ಹರಿತಾ ಇರ್ಬೇಕಾದ್ರೆ ಅದ್ರಲ್ಲಿ ಸ್ವಲ್ಪ ಭಾಗವನ್ನ ಜಲಜೀವನ್ ಮಿಷನ್ಗೆ, ಇನ್ನು ಸ್ವಲ್ಪ ಭಾಗ ಆ ನಾಲೆ ರೈತರಿಗೆ ಅಚ್ಚುಕಟ್ಟು ಪ್ರದೇಶಕ್ಕೆ ಹರಿಸುವಂತದ್ದೇನಿದೆ, ಇದಕ್ಕೆ ವಿರೋಧ ಇದೆ. ಇನ್ ಜಲಜೀವನ್ ಮಿಷನ್ ಮನೆ ಮನೆಗೆ ನೀರು ತೆಗೆದುಕೊಂಡು ಹೋಗುವಂತ ಯೋಜನೆ ಇದು. ಮತ್ತೆ ಜಲಜೀವನ್ ಮಿಷನ್ ಅಲ್ಲಿ ಅದಕ್ಕೆ ಬಂತು ಅಂತಂದ್ರೆ, ಆ ಮನೆಗಳಲ್ಲಿ ಆ ನಲ್ಲಿ ಬಂತು ಅಂತಂದ್ರೆ ಅವರು ನೀರಿನ ಕಂದಾಯ ಕಟ್ಟಬೇಕಾಗುತ್ತೆ. ಇದುವರೆಗೂ ಸಹ ರೈತರು ಹಳ್ಳಿಗಳಲ್ಲಿ ನೀರಿಗೆ ಕಂದಾಯವನ್ನ ಕಟ್ತಾ ಇದ್ದಿಲ್ಲ, ನೀರನ್ನ ಬಳಸ್ಕೊತಾ ಇದ್ರು. ಅದೇನು ನಗರ ಪ್ರದೇಶಗಳಲ್ಲಿ ಆ, ಸ್ಥಳೀಯ ನಗರ ಸ್ಥಳೀಯ ಸಂಸ್ಥೆಗಳೇನಿದೆ ಅದರ ವ್ಯಾಪ್ತಿಯಲ್ಲಿ ಈಗ ನೀರು ಕಂದಾಯವನ್ನ ಪ್ರತಿ ತಿಂಗಳು ಏನು ವಾಟರ್ ಬಿಲ್ ಅಂತ ಹೇಳ್ತೀವಿ ಅದು ಬರ್ತಾ ಇತ್ತು. ಆದ್ರೆ ಜಲಜೀವನ್ ಮಿಷನ್ ಬಂದ್ಮೇಲೆ ಮುಂದಿನ ದಿನಗಳಲ್ಲಿ ಹಳ್ಳಿಗಳಿಗೂ ಸಹ ನೀರನ್ನು ಹರಿಸೋದಕ್ಕಾಗಿ ಅವರು ಬಿಲ್ ಅನ್ನ ಪಾವತಿ ಮಾಡ್ಬೇಕಾಗತ್ತೆ. ಅದ್ರ ಬಗ್ಗೆ ಇನ್ನೂ ಚರ್ಚೆ ಶುರುವಾಗಿಲ್ಲ, ಇನ್ನು ಚರ್ಚೆ ನಡೀತಾ ಇತ್ತು. ಆದ್ರೆ ಈ ಹೋರಾಟದ ತೀವ್ರತೆಯಲ್ಲಿ ಆ ಚರ್ಚೆ ಇಲ್ಲ. ಇಲ್ಲಿ ಚರ್ಚೆ ಇರೋದೇನು ಅಂತಂದ್ರೆ ಭದ್ರಾ ಬ- ಬಲದಂಡೆ ನಾಲೆಯನ್ನ ಸೀಳಿ ನೀರನ್ನ ಹರಿಸೋದಕ್ಕೆ ಮಾತ್ರ. ಇನ್ನು ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಧ್ವಜಗಳು ಕಾಣ್ತಾ ಇದಾವೆ, ಬಿಜೆಪಿಯ ಮುಖಂಡರು ಕಾಣ್ತಾ ಇದಾರೆ, ಎಲ್ಲರೂ ಕಾಣ್ತಾ ಇದಾರೆ. ಆದ್ರೆ ಈ ಕ್ರೆಡಿಟ್ ಅನ್ನ, ಈ ಹೋರಾಟದ ಕ್ರೆಡಿಟ್ ಅನ್ನ ತೆಗೆದುಕೊಳ್ಳೋಕೆ ಇಬ್ರು ಸಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಪರಸ್ಪರ ಆರೋಪವನ್ನ ಮಾಡ್ತಾ ಇದ್ದಾರೆ. ನೀವು ಕಾರಣ, ಈಗ ನೀವು ಕೆಲಸ ಮಾಡ್ತೀರಿ ಅಂತ ಬಿಜೆಪಿ ಹೇಳ್ತಾ ಇದ್ರೆ, ನಿಮ್ಮ ಅವಧಿಯಲ್ಲಿ ಶುರುವಾದಂತ ಯೋಜನೆ ಇದೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಆದ್ರೆ ಒಟ್ಟಾರೆ ದಾವಣಗೆರೆಯಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಏನು ಬಂದ್ ಕರೆ ಇತ್ತು, ಇದಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ಬಸ್ಗಳ ಸಂಚಾರವೂ ಸಹ ಇದ್ದಿಲ್ಲ. ನೀವು ನೋಡ್ತಾ ಇರುವ ದೃಶ್ಯದಲ್ಲಿ ಹಲವು ಬಸ್ಗಳ ಸಂಚಾರವನ್ನ ಹೋರಾಟಗಾರರು ತಡೆದ್ರು, ಆಟೋಗಳ ಓಡಾಟವನ್ನು ಸಹ ತಡೆದ್ರು, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಅಲ್ಲಿ ದಾವಣಗೆರೆಯಲ್ಲಿ ಪ್ರತಿಭಟನೆ ನಡೆದಿದೆ ರಂಜಿತಾ.
ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು ಸರ್.